Okay sir.
ನಮಸ್ಕಾರ. ನಮ್ಮ ಬೆಳಗಾವಿ ನಗರದಲ್ಲಿ ಟ್ರಾಫಿಕ್ ಒಂದು ದೊಡ್ಡದು ಸಮಸ್ಯೆ ಇದೆ. ಈ ವಿಚಾರದಲ್ಲಿ ನಾವು ಸ್ಕೂಲ್ ಮತ್ತು ಕಾಲೇಜ್ದು ಅಡ್ಮಿನಿಸ್ಟ್ರೇಟರ್ಸ್ಗೆ ಜೊತೆಗೆ ಒಂದು ಮೀಟಿಂಗ್ ಮಾಡಿದ್ದೀವಿ. ಅವರದು ಸಲಹೆ ಸೂಚನೆಗಳನ್ನು ನಾವು ಪಡೆದುಕೊಂಡಿದ್ದೀವಿ. ಅದರಲ್ಲಿ ಒಂದು ಒಳ್ಳೆಯ ಸಲಹೆ ನಮಗೇನು ಬಂತು ಅಂದರೆ, ಸುಮಾರು ಸ್ಕೂಲ್ ಮತ್ತು ಕಾಲೇಜಸ್ನಲ್ಲಿ ಓಪನ್ ಸ್ಪೇಸ್ ಅವೈಲೇಬಲ್ ಇದೆ. ಅದರದ್ದು ಕೆಲವು ಪೋರ್ಷನ್ ಅವರು ಅವರ ಸ್ವಂತ ಸ್ಟೂಡೆಂಟ್ಸ್ಗೋಸ್ಕರ ಪಾರ್ಕಿಂಗ್ಗೋಸ್ಕರ ಬಳಸ್ಬೋದು. ಸೊ ನಮ್ಮಿಂದ ಈಗಾಗಲೇ ಎಲ್ಲ ಪ್ರಿನ್ಸಿಪಲ್ಸ್ಗೆ ಮತ್ತು ಕಾಲೇಜ್ ಹೆಡ್ ಮಾಸ್ಟ್ರಿಗೆ ಪತ್ರ ಹೋಗಿದೆ. ಕೆಲವು ಜಾಗೆಗಳಲ್ಲಿ ಬರೀ ಟೀಚರ್ ಮತ್ತು ಅಡ್ಮಿನಿಸ್ಟ್ರೇಟರ್ ಸ್ಟಾಫ್ಗೆ ಪಾರ್ಕಿಂಗ್ಗೆ ಅವಕಾಶ ಇದೆ, ಸ್ಟೂಡೆಂಟ್ಗೆ ಇಲ್ಲ. ಅಲ್ಲಿ ನಾವು ಅವರಿಗೆ ಸ್ಟೂಡೆಂಟ್ಗೆ ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ದೀವಿ. ಕೆಲವು ಜಾಗೆಯಲ್ಲಿ ಅವರು ಸ್ಟೂಡೆಂಟ್ಸ್ಗೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ, ಆದರೂ ಕೂಡ ಆ ಸ್ಟೂಡೆಂಟ್ಸ್ ರೋಡ್ ಮೇಲೇ ಬೈಕ್ಗಳು ಪಾರ್ಕಿಂಗ್ ಮಾಡ್ತಾ ಇದ್ದಾರೆ. ಅದರಿಂದ ಸಿಟಿನಲ್ಲಿ ತುಂಬ ಪಾರ್ಕಿಂಗ್ ಸಮಸ್ಯೆ ಕೂಡ ಉಂಟಾಗ್ತಾ ಇದೆ ಮತ್ತು ಟ್ರಾಫಿಕ್ ಜಾಮ್ ಕೂಡ ಆಗ್ತಾ ಇದೆ. ಸೊ ಮ್ಯಾನೇಜ್ಮೆಂಟ್ಗೆ ನಾವು ಅದು ಕೂಡ ಕೋರಿಕೆ ಮಾಡಿದ್ದೀವಿ, ದಯವಿಟ್ಟು ನಿಮ್ಮ ಎಲ್ಲ ಸ್ಟೂಡೆಂಟ್ಸ್ ಎಲ್ಲೆಲ್ಲಿ ಸಾಧ್ಯ ಇದೆ ಅಲ್ಲಿ ಪಾರ್ಕಿಂಗ್ ಮಾಡಲಿ. ಕೆಲವು ಸ್ಕೂಲ್ ಕಾಲೇಜ್ಗಳಲ್ಲಿ ಪಾರ್ಕಿಂಗ್ ಜಾಗನೇ ಇಲ್ಲ. ಸೊ ಆದರೆ ಅವರು ಅವರ ಸುತ್ತಮುತ್ತಲು ಎಲ್ಲಿ ಖಾಲಿ ಜಾಗ ಇದೆ ಅದರ ಬಗ್ಗೆ ನಮಗೆ ಮಾಹಿತಿ ನೀಡಿದ್ದಾರೆ. ಅದು ಬೇರೆಯವರ ಪ್ರೈವೇಟ್ ಓನರ್ಸ್ದು ಜಾಗ ಇದೆ. ನಾವು ಅಲ್ಲಿ ಪೇಡ್ ಪಾರ್ಕಿಂಗ್ ಮಾಡೋಕ್ಕೆ ಸಾಧ್ಯ ಇದೆ ಇಲ್ಲ. ಆ ದಿಕ್ಕಿನಲ್ಲಿ ಆ ಪ್ರೈವೇಟ್ ಓನರ್ಸ್ ಜೊತೆಗೆ ಕೂಡ ಚರ್ಚೆ ಈಗಾಗಲೇ ಶುರು ಮಾಡಿದ್ದೀವಿ. ಅದು ಆದರೆ ಆ ಸ್ಕೂಲ್ ಕಾಲೇಜ್ ಎದುರುಗಡೆ ಕೂಡ ಬಹುಶಃ ಈ ಸಮಸ್ಯೆ ಬಗೆಹರಿಸ್ಬೋದು. ಇನ್ನೊಂದು ಒಂದು ವಿಚಾರ ನಮ್ಮ ಗಮನಕ್ಕೆ ಏನು ಬಂದಿದೆ ಅಂದರೆ, 18 ವರ್ಷದಕ್ಕಿಂತ ಕೆಳಗಡೆ ಹುಡುಗರು, PUC ಮತ್ತು ಕೆಳಗಡೆದು ಕ್ಲಾಸಿನ ಸ್ಟೂಡೆಂಟ್ಸ್ ಅವರು ಕೂಡ ಮೋಟರ್ ಸೈಕಲ್ ತೊಗೊಂಡು ಬರ್ತಾ ಇದ್ದಾರೆ. Section 4 Indian Motor Vehicle Act ಪ್ರಕಾರ ಮಿನಿಮಮ್ ವಯಸ್ಸು 18 ವರ್ಷ ಕಡ್ಡಾಯವಾಗಿ ಇರಬೇಕು. ಅದಕ್ಕಿಂತ ಕೆಳಗಡೆ ಗಾಡಿ ಅಲೌ ಮಾಡಬಾರ್ದು. ಹಾಗೆಯೇ Section 199A Indian Motor Vehicle Act ಪ್ರಕಾರ ಈ ಥರ ಸಣ್ಣ ಅಪ್ರಾಪ್ಯ ಬಾಲಕರು ಅಥವಾ ಬಾಲಕಿಯರು ಈ ಟ್ರಾಫಿಕ್ ವೈಲೆನ್ಸ್ ಮಾಡಿದರೆ ಅವರ ತಾಯಿ ತಂದೆ ಹೊಣೆಗಾರಾಗ್ತಾರೆ. ಅದಕ್ಕೆ ಶಿಕ್ಷೆ 3 ವರ್ಷ ಜೇಲ್ ಅಥವಾ 25,000 ಫೈನ್ ಇದೆ. ನಾವು ಬರೋ ದಿನಗಳಲ್ಲಿ ಈ ಮೈನರ್ ಹುಡುಗರು ಯಾರು ಬೈಕ್ ಓಡಾಡಿಸ್ತಾ ಇದ್ದಾರೆ ಅವರ ಮೇಲೆ ಈ ಮುಂದಿನ ಕ್ರಮ ಖಂಡಿತಾಗಿ ತಗೋತೀವಿ. ಯಾಕೆಂದರೆ ಮೈನರ್ಸ್ ಬೈಕ್ ಓಡಾಡಿಸ್ತಾರೆ, ಅದು ಅವರ ಸ್ವಂತಕ್ಕೆ ಸೇಫ್ ಇಲ್ಲ ಮತ್ತು ಅವರು ಬೇರೆಯವರಿಗೆ ಕೂಡ ಅವರು ಜಖಮ್ ಮಾಡಬಹುದು. ಈ ಕೆಲವು ಸ್ಕೂಲ್ ಕಾಲೇಜ್ ಅವರು ನಮಗೆ ಹೇಳಿದ್ದಾರೆ ಕಿ ನಮ್ಮ ಪ್ರೈವೇಟ್ ಸೆಕ್ಯೂರಿಟಿ ಸ್ಟಾಫ್ ಯಾರಿದ್ದಾರೆ ಅವರಿಗೆ ಟ್ರಾಫಿಕ್ ಬಗ್ಗೆ ಜಾಸ್ತಿ ಐಡಿಯಾ ಇಲ್ಲ, ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಬಗ್ಗೆ. ಸೊ ನಾವು ಅವರಿಗೆ ಒಂದು ಅಪೀಲ್ ಮಾಡಿದ್ದೀವಿ ಅಂದರೆ, ಯಾರಿಗೆ ಅವರಿಗೆ ಟ್ರೈನಿಂಗ್ ಕೊಡಬೇಕು ಅಂತ ಆಸೆ ಇದ್ದರೆ ನಮಗೆ ಅವರು ಪತ್ರ ಬರೀಲಿ. ನಾವು ಕ್ಯಾಂಪಸ್ ಒಳಗಡೆ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಹೇಗೆ ಮಾಡಬೇಕು ಅದರದ್ದು ತರಗತಿ ಈ ಪ್ರೈವೇಟ್ ಸೆಕ್ಯೂರಿಟಿ ಗಾರ್ಡ್ಸ್ಗಳಿಗೆ ಕೂಡ ಕೊಡ್ತೀವಿ. ಲಾಸ್ಟ್ ಪಾಯಿಂಟ್, ಸುಮಾರು ಹುಡುಗರು ಈ ಬೈಕ್ಗೆ ಸೈಲೆನ್ಸರ್ ಮಾಡಿಫೈ ಮಾಡಿಕೊಂಡು ದೊಡ್ಡದು ದನಿ ಮಾಡಿಕೊಂಡು ಊರಲ್ಲಿ ತಿರುಗಾಡ್ತಾರೆ, ಅಥವಾ ಕೆಲವು ಸಲ ಸ್ಪಾರ್ಕ್ ಕೂಡ ಅದರಲ್ಲಿ ಹಾಕ್ತಾರೆ. ನಾವು ಅವರ ಮೇಲೆ ಖಂಡಿತಾಗಿ ಕ್ರಮ ತಗೊಳ್ತೀವಿ for rash and negligent act on the road. ಮತ್ತು ಈ ಗ್ಯಾರೇಜ್ ಓನರ್ಸ್ ಯಾರು ಈ ಮಾಡಿಫಿಕೇಷನ್ ಮಾಡ್ಕೊಂಡು ಕೊಡ್ತಾ ಇದ್ದಾರೆ ಅವರ ಮೇಲೆ ಕೂಡ ಇಂಡಿಯನ್ ಮೋಟರ್ ವೆಹಿಕಲ್ ಆ್ಯಕ್ಟ್ ಪ್ರಕಾರ ಕ್ರಮ ಜರುಗಿಸ್ತೀವಿ. ಈಗಾಗಲೇ ನಾವು ಎಲ್ಲ ಗ್ಯಾರೇಜ್ ಓನರ್ಸ್ಗೆ ಕೂಡ ಒಂದು ಪತ್ರ ಬರೆದಿದ್ದೀವಿ, ಇನ್ನು ಮುಂದೆ ಅವರು ಈ ಥರ ಏನು ಮಾಡಿಫಿಕೇಷನ್ ಸೈಲೆನ್ಸರ್ನಲ್ಲಿ ಏನಿದೆ ಮಾಡಬಾರ್ದು. ನಾವು ಬೆಳಗಾವಿ ನಗರದ ಎಲ್ಲ ಸಿಟಿಸನ್ಸ್ಗೆ ಒಂದು ಕೋರಿಕೆ ಮಾಡ್ತೀವಿ, ಬರೋ ದಿನಗಳಲ್ಲಿ ಬೆಳಗಾವಿನ ಸಂಚಾರ ಸುಗಮ ಮಾಡುವ ದಿಕ್ಕಿನಲ್ಲಿ ನೀವು ಎಲ್ಲರ ನಮಗೆ ಸಹಾಯ ನೀಡಬೇಕು. ಧನ್ಯವಾದ.